ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರಗಳು. ತಮಗೆಲ್ಲರಿಗೂ ಸ್ಪರ್ಧಾ ಪವಿತ್ರ ಯೂಟ್ಯೂಬ್ ಕ್ಲಾಸಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಬನ್ನಿ ನನ್ನ ಪ್ರೀತಿಯ ಸ್ಪರ್ಧಾರ್ಥಿಗಳೇ, HSTR, PSTR ಮತ್ತು GPSTRಗೆ ಸಂಬಂಧಪಟ್ಟಿರ್ತಕ್ಕಂತಹ ಇತಿಹಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳನ್ನ ನೋಡಿಕೊಳ್ಳೋಣ. ಇವತ್ತಿನ ದಿನ 6ನೇ ತರಗತಿಯ 8ನೇ ಪಾಠ ಆಗಿರ್ತಕ್ಕಂತಹ, 8ನೇ ಅಧ್ಯಾಯ ಆಗಿರ್ತಕ್ಕಂತಹ ನಮ್ಮ ಸಂವಿಧಾನ ಎಂಬ ಪಾಠದ ಬಗ್ಗೆ ನಾವೇನು ಮಾಡೋಣ, ಇವತ್ತಿನ ದಿನ ನೋಡ್ಕೊಳ್ಳೋಣ. ಹಾಗಾದ್ರೆ ನೋಡಿ, ಸಂವಿಧಾನ ಅಂದ್ರೆ ಏನು? ಮೂಲಭೂತ ಕಾನೂನನ್ನ ರಚನೆ ಮಾಡ್ತಕ್ಕಂಥದನ್ನ ನಾವು ಸಂವಿಧಾನ, ಮೂಲಭೂತ ಕಾನೂನವೇ ಒಂದು ಸಂವಿಧಾನ ಅಂತ ಕರಿತಾ ಇದ್ದೀವಿ. ಹಾಗಾದ್ರೆ ಅದಕ್ಕಿಂತ ಮುಂಚೆ ನಾವು ಸರ್ಕಾರ ಹಾಗಾದ್ರೆ ಈ ಸರ್ಕಾರ ಅಂದ್ರೆ ಏನು? ಸರ್ಕಾರ ಅಂದ್ರ ಪ್ರಜೆಗಳ ಬದುಕು ಚೆನ್ನಾಗಿರಬೇಕಾದ್ರೆ ದೇಶದಲ್ಲಿ ಶಿಸ್ತು ಪಾಲನೆ ಆಗಬೇಕು, ಶಾಂತಿ, ವ್ಯವಸ್ಥಿತ ಆಡಳಿತ, ಭದ್ರತೆ, ಆರ್ಥಿಕ ಅಭಿವೃದ್ಧಿ, ಸಾಮಾಜಿಕ ನ್ಯಾಯ ಮುಂತಾದವುಗಳನ್ನ ಸ್ಥಾಪಿಸುವ ಹಾಗೂ ನಿರ್ವಹಿಸುವ ಸಂಘಟನೆಯನ್ನ ನಾವು ಏನಂತ ಕರಿತಾ ಇದ್ದೀವಿ? ಸರ್ಕಾರ ಅಂತ ಕರಿತಾ ಇದ್ದೀವಿ. ಅಂದ್ರೆ ನಮ್ಮ ಈ ಒಂದು ಪ್ರಜೆಗಳ ಬದುಕು ಚೆನ್ನಾಗಿರ್ಬೇಕು. ಹಾಗಾದ್ರೆ ಚೆನ್ನಾಗಿರ್ಬೇಕಾದ್ರೆ ಆ ದೇಶದಲ್ಲಿ ಶಿಸ್ತು ಪಾಲನೆ ಇರಬೇಕು, ಶಾಂತಿ ಇರಬೇಕು, ವ್ಯವಸ್ಥಿತ ಆಡಳಿತ ಇರಬೇಕು, ಅಲ್ಲಿ ಭದ್ರತೆ ಇದ್ದಿರಬೇಕು, ಆರ್ಥಿಕ ಅಭಿವೃದ್ಧಿ ಇರಬೇಕು ಮತ್ತು ಸಾಮಾಜಿಕ ನ್ಯಾಯ, ಇವುಗಳನ್ನೆಲ್ಲವನ್ನ ಸ್ಥಾಪಿಸುವ ಮತ್ತು ನಿರ್ವಹಿಸುವ ಸಂಘಟನೆ ಇತ್ತಂದ್ರೆ ಅದನ್ನ ನಾವು ಸರ್ಕಾರ ಅಂತ ಕರೀತಾರೆ. ಆ ಸರ್ಕಾರದಲ್ಲಿ ನಮ್ಮ ಸಂವಿಧಾನವನ್ನ ನೋಡ್ತಾ ಇದೀವಿ. ಅದರ ಸಂವಿಧಾನ ಅಂದ್ರೆ ಏನು, ಅದರ ಅರ್ಥ, ಅದರ ಮಹತ್ವವನ್ನ ನೋಡುವುದಾದ್ರ ನೋಡಿ, ಸಂವಿಧಾನದ ಅರ್ಥ ಮಹತ್ವವನ್ನ ನಾವು ನೋಡುವುದಾದ್ರ ನೋಡ್ತಾ ಇದೀವಿ. ಹಾಗಾದ್ರೆ ಸಂವಿಧಾನ ಅಂದ್ರೆ ಏನು? ಒಂದು ದೇಶದ ಸರ್ವಶ್ರೇಷ್ಠ ಶಾಸನವನ್ನ ನಾವು ಸಂವಿಧಾನ ಅಂತ ಕರಿತೇವೆ. ಸಂವಿಧಾನ ಅಂದ್ರೆ ಒಂದು ದೇಶದ ಸರ್ವಶ್ರೇಷ್ಠ ಶಾಸನವನ್ನ ಸಂವಿಧಾನ ಅಂತ ಕರಿತಾ ಇದ್ವಿ. ಅದೇ ರೀತಿಯಾಗಿ ಮೂಲಭೂತ ಕಾನೂನನ್ನ ರೂಪಿಸುವುದೇ ಸಂವಿಧಾನ ಅಂತ ಕರಿತಾ ಇದೀವಿ. ಹಾಗಾದ್ರೆ ನಮ್ಮ ದೇಶದ ರಾಜ್ಯ ಆಡಳಿತಕ್ಕೆ ಅಗತ್ಯವಾಗಿರ್ತಕ್ಕಂಥ ಚೌಕಟ್ಟನ್ನ ಒದಗಿಸುವ ದಾಖಲೆ ಈ ನಮ್ಮ ಸಂವಿಧಾನವಾಗಿದೆ. ಹಾಗಾದ್ರೆ ಸಂವಿಧಾನ ಸರ್ಕಾರದ ಅಂಗಗಳು, ಅದರ ಜೊತೆಗೆ ಅವುಗಳ ಅಧಿಕಾರ ಮತ್ತು ಕಾರ್ಯಗಳನ್ನ ಏನ್ ಮಾಡ್ತದ? ನಿರೂಪಿಸುತ್ತದೆ. ಸಂವಿಧಾನ ಏನ್ ಮಾಡ್ತದ? ಸರ್ಕಾರದ ಅಂಗಗಳು, ಅವುಗಳ ಅಧಿಕಾರ ಮತ್ತು ಅವುಗಳ ಕಾರ್ಯಗಳನ್ನು ನಿರೂಪಿಸುವಂತ ಕಾರ್ಯವನ್ನ ನಮ್ಮ ಸಂವಿಧಾನ ಮಾಡ್ತದ. ಹಾಗಾದ್ರೆ ಸಂವಿಧಾನದಲ್ಲಿ ಪ್ರಜೆಗಳ ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳ ಉಲ್ಲೇಖವೂ ಸಹ ಇದೆ. ಈಗ ಮೂಲಭೂತ ಕರ್ತವ್ಯಗಳು ಅಂತ ನೋಡ್ತಾ ಇದ್ದೀವಿ ನಾವು. ಮೂಲಭೂತ ಕರ್ತವ್ಯಗಳು ಅಂತಂದ್ರೆ ಈ ಮೂಲಭೂತ ಕರ್ತವ್ಯಗಳ ಬಗ್ಗೆ ನೋಡುವಾಗ ಇದು ನಮ್ಮ ಸಂವಿಧಾನದ ಮೂರನೇ ಭಾಗದಲ್ಲಿ ನಾವು ಮೂಲಭೂತ ಕರ್ತವ್ಯಗಳನ್ನ ನೋಡ್ತೇವೆ. ಮೂಲಭೂತ ಕರ್ತವ್ಯಗಳು ಮೊದಲನೇದಾಗಿ ನೋಡುವಾಗ ಸಮಾನತೆಯ ಹಕ್ಕು. ಸಮಾನತೆಯ ಹಕ್ಕು. ಹಾಗಾದ್ರೆ ಈ ಸಮಾನತೆಯ ಹಕ್ಕು ಅಂದಾಗ 14ರಿಂದ 18ನೇ ವಿಧಿ, 14ರಿಂದ 18ನೇ ವಿಧಿ. ಎರಡನೇದಾಗಿ ನೋಡ್ತಾ ಇದೀವಿ ನಾವು ಸ್ವಾತಂತ್ರ್ಯದ ಹಕ್ಕು. ಸ್ವಾತಂತ್ರ್ಯದ ಹಕ್ಕು ನೋಡ್ತಾ ಇದ್ದೇವೆ 19ರಿಂದ 22ನೇ ವಿಧಿ. ಇನ್ನು ಮೂರನೇದಾಗಿ ನೋಡ್ತಾ ಇದೀವಿ ನಾವು ಶೋಷಣೆಯ ವಿರುದ್ಧದ ಹಕ್ಕು. ಶೋಷಣೆಯ ವಿರುದ್ಧದ ಹಕ್ಕು ಇದನ್ನ ನೋಡ್ತಾ ಇದ್ದೀವಿ 23ರಿಂದ 24ನೇ ವಿಧಿ. ಅದೇ ರೀತಿಯಾಗಿ ನಾವು ನಾಲ್ಕನೇದನ್ನ ನೋಡ್ತಾ ಇದ್ದೀವಿ ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕು. ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು. ಹಾಗಾದ್ರೆ 25ರಿಂದ ಹಿಡಿದು 28ನೇ ವಿಧಿ. ಇನ್ನ ಆ ನಂತರ ನೋಡ್ತಾ ಇದ್ದೇವೆ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕನ್ನು ನೋಡ್ತಾ ಇದ್ದೀವಿ ನಾವು. ಹಾಗಾದ್ರೆ 29ರಿಂದ 30ನೇ ವಿಧಿ. ಅದೇ ರೀತಿಯಾಗಿ ನಾವು ಸಂವಿಧಾನಬದ್ಧ ಪರಿಹಾರದ ಹಕ್ಕು, ಸಂವಿಧಾನಬದ್ಧ ಪರಿಹಾರದ ಹಕ್ಕು ಇದನ್ನ 32ನೇ ವಿಧಿಯಲ್ಲಿ ನೋಡ್ತಾ ಇದ್ದೀವಿ. ಅಂದ್ರ ಇವು ನಮ್ಮ ಸಂವಿಧಾನದಲ್ಲಿ ಮೂಲಭೂತ ಹಕ್ಕು ಮತ್ತು ಮೂಲಭೂತ, ಇದು ಮೂಲಭೂತ ಕರ್ತವ್ಯ, ಮೂಲಭೂತ ಹಕ್ಕುಗಳು. ಹಾಗಾದ್ರೆ ಈ ಮೂಲಭೂತ ಹಕ್ಕುಗಳು ಸಂವಿಧಾನದ ಎಷ್ಟನೇ ಭಾಗದಲ್ಲಿವೆ? ಮೂರನೇ ಭಾಗದಲ್ಲಿವೆ. ಇನ್ನು ಮೂಲಭೂತ ಕರ್ತವ್ಯಗಳಂದಾಗ ಸಂವಿಧಾನದ 4ನೇ ಎ ಭಾಗದಲ್ಲಿ 1976ರಲ್ಲಿ 42ನೇ ತಿದ್ದುಪಡಿಯನ್ನ ಮಾಡುವುದರ ಮೂಲಕ ಸಂವಿಧಾನದಲ್ಲಿ 10 ಮೂಲಭೂತ ಕರ್ತವ್ಯಗಳನ್ನು ಸೇರಿಸಲಾಯಿತು. ಆ ನಂತರ 2002ರಲ್ಲಿ 86ನೇ ತಿದ್ದುಪಡಿಯನ್ನು ಮಾಡಿ 11ನೇ ಮೂಲಭೂತ ಕರ್ತವ್ಯನ ಅಟಲ್ ಬಿಹಾರಿ ವಾಜಪೇಯಿ ಸರ್ ಅವರ ನೇತೃತ್ವದಲ್ಲಿ ಜಾರಿಗೆ ತರಲಾಯಿತು. ಇವುಗಳು ಏನಾಗಿದೆಪ್ಪ ಅಂದ್ರೆ ನಮ್ಮ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳು ಮತ್ತು ಮೂಲಭೂತ ಕರ್ತವ್ಯಗಳ ಬಗ್ಗೆ ಉಲ್ಲೇಖ ಐತಿ.
ಎಲ್ಲಾ ಚುನಾಯಿತ ಸರ್ಕಾರಗಳು ಸಂವಿಧಾನದ ಚೌಕಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತವ. ಅಂದ್ರ ಈ ನಮ್ಮ ಎಲ್ಲಾ ಸಂವಿಧಾನದ ಅಡಿಯಲ್ಲಿ ಚುನಾಯಿತ ಸರ್ಕಾರಗಳು ಏನ್ ಮಾಡ್ತಾವ ಅಂದ್ರ ಸಂವಿಧಾನದ ಚೌಕಟ್ಟಿನಲ್ಲಿ ಕಾರ್ಯವನ್ನು ನಿರ್ವಹಿಸ್ತವ. ಈ ರೀತಿಯಾಗಿ ಮೂಲಭೂತ ಹಕ್ಕು ಮತ್ತು ಮೂಲಭೂತ ಕರ್ತವ್ಯಗಳನ್ನ ನೋಡ್ತಾ ಇದ್ದೇವೆ ನಾವು. ಹಾಗಾದ್ರೆ ಈ ಸಮಯದಲ್ಲಿ ನಮ್ಮ ಸಂವಿಧಾನದ ಮಹತ್ವವನ್ನು ನೋಡುವಾಗ, ಸಂವಿಧಾನವು ದೇಶದ ಮೂಲಭೂತ ಕಾನೂನಾಗಿದೆ, ಹಾಗಾಗಿ ಅದು ಮಹತ್ವದಾಗಿದೆ. ನಮ್ಮ ಸಂವಿಧಾನವು ದೇಶದ ಮೂಲಭೂತ ಕಾನೂನು ಆಗಿರುವುದರಿಂದ ಅದು ಮಹತ್ವದಾಗಿದೆ. ಸಂವಿಧಾನಕ್ಕೆ ಎಲ್ಲರೂ ಬದ್ಧರಾಗಿರುತ್ತಾರೆ, ಬದ್ಧರಾಗಲೇಬೇಕು. ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಸಂಸತ್ತಾಗಿರಬಹುದು, ನ್ಯಾಯಾಧೀಶರಾಗಿರಬಹುದು, ಅಧಿಕಾರಿ ವರ್ಗ ಆಗಿರಬಹುದು, ಎಲ್ಲಾರು ಏನ್ ಮಾಡಬೇಕು ಅಂದ್ರೆ ಸಂವಿಧಾನದ ಪಾಲನೆ ಮಾಡಲು ಬದ್ಧರಾಗಿರಬೇಕು, ಕಟಿಬದ್ಧರೇ. ಇದು ನಮ್ಮ ಸಂವಿಧಾನದ ಮಹತ್ವ. ನೋಡಿ, ಸಂವಿಧಾನದ ಈ ಒಂದು ಅಡಿಯಲ್ಲಿ ನಮ್ಮ ಒಂದು ಸರ್ಕಾರ ನಡೀತಾ ಇದೆ. ಹಾಗಾದ್ರೆ ಸಂವಿಧಾನದ ಮಹತ್ವ ಅಂದಾಗ ಸಂವಿಧಾನ ನಮಗೆ ಏನು ಮಾಡ್ತದಪ್ಪ ಅಂದ್ರೆ ಜನತೆಯ ಆದರ್ಶಗಳು ಮತ್ತು ಆಕಾಂಕ್ಷೆಗಳನ್ನ ಪ್ರತಿಬಿಂಬಿಸ್ತವೆ. ಜನರಲ್ಲಿ ಏನೇನು ಅದಾವಲ್ಲ ಆದರ್ಶಗಳು, ಜನತೆಯ ಆದರ್ಶಗಳು ಅವರ ಆಕಾಂಕ್ಷೆಗಳನ್ನ ಪ್ರತಿಬಿಂಬಿಸಲಿಕ್ಕೆ ಸಹಾಯ ಮಾಡ್ತದೆ, ಅದು ಸಂವಿಧಾನ. ಅದರ ಜೊತೆಗೆ ಸಂವಿಧಾನವು ಎಂತಹ ರಾಜ್ಯಗಳ ಸ್ಥಾಪನೆಗೆ ನಿರ್ದೇಶನ ನೀಡುತ್ತದೆ ಅಂದ್ರೆ ಸುಖಿ ರಾಜ್ಯ ಸ್ಥಾಪನೆಗೆ ನಿರ್ದೇಶನವನ್ನು ನೀಡುವಂತದಾಗಿದೆ. ಅದೇ ರೀತಿಯಾಗಿ ಅದು ಸರ್ಕಾರದ ನೀತಿ ಮತ್ತು ಕಾರ್ಯಗಳನ್ನ ನಿಯಂತ್ರಿಸ್ತದೆ. ಸಂವಿಧಾನ ಏನು ಮಾಡ್ತದ್ರ ಸರ್ಕಾರದ ನೀತಿ ಮತ್ತು ಕಾರ್ಯಗಳನ್ನ ನಿಯಂತ್ರಿಸುವಂತ ಒಂದು ಕಾರ್ಯವನ್ನ ಸಹ ಏನು ಮಾಡ್ತದ್ರ ಸಂವಿಧಾನ ಅಂತಕ್ಕಂಥದ್ದು ಮಾಡ್ತದ. ಅಷ್ಟೇ ಅಲ್ಲ, ಕಾನೂನಿನ ಎದುರು ಎಲ್ಲರೂ ಸಮಾನರು ಎಂಬ ಸೂತ್ರವನ್ನ ಎತ್ತಿ ಹಿಡಿದು ಪ್ರಜೆಗಳ ಹಕ್ಕುಗಳನ್ನ ರಕ್ಷಿಸುತ್ತದೆ. ಈ ರೀತಿಯಾಗಿ ಸಂವಿಧಾನ, ನಮ್ಮ ಸಂವಿಧಾನ ನಮಗೆ ಬಹಳಷ್ಟು ಮಹತ್ವದಾಗಿದೆ. ಹಾಗಾದ್ರೆ ಈ ಸಂವಿಧಾನ ರಚನೆಯನ್ನ ನೋಡುವಾಗ ಈ ರೀತಿಯಾಗಿ ಮಹತ್ವದಾಗಿರ್ತಕ್ಕಂತಹ ಸಂವಿಧಾನದ ಒಂದು ಏನ್ ನೋಡ್ತಾ ಇದ್ದೇವೆ, ರಚನೆಯನ್ನ ನೋಡ್ತಾ ಇದ್ದೇವೆ. ಹಾಗಾದ್ರೆ ಈ ಸಂವಿಧಾನದ ರಚನೆ, ಭಾರತ ಸಂವಿಧಾನವನ್ನ ಸಂವಿಧಾನ ಸಭೆ ಎಂಬ ಒಂದು ವಿಶೇಷ ಸಭೆಯ ಸಿದ್ಧಪಡಿಸುತ್ತದೆ. ಭಾರತದ ಸಂವಿಧಾನವನ್ನ ಸಂವಿಧಾನ ಸಭೆ ಎಂದು. ಹಾಗಾದ್ರ ಸಭೆಯ ಸದಸ್ಯರು ದ್ವಿತೀಯ ಅಧಿವೇಶನವನ್ನ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿ ಅಲ್ಲಿ ಸಂವಿಧಾನ ಸಭೆ ನಡೀತು. ನೋಡ್ರಿ, ಮೊದಲನೇ ಸಂವಿಧಾನ ರಚನಾ ಸಭೆ ಅಂತಕ್ಕಂಥದ್ದು 1946 ಡಿಸೆಂಬರ್ 9ನೇ ತಾರೀಕು ನಡೀತದ. ಅದು ಮೊದಲ ಸಂವಿಧಾನದ ರಚನಾ ಸಭೆ. ಅವಾಗ ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾ ಸಚ್ಚಿದಾನಂದ ಸಿನ್ಹಾರವರು ಏನಾಗ್ತಾರಪ್ಪ ಅಂದ್ರೆ ಅಧ್ಯಕ್ಷರಾಗ್ತಾರ. ಅದು ಎಂತ ಅಧ್ಯಕ್ಷರು? ತಾತ್ಕಾಲಿಕ ಅಧ್ಯಕ್ಷರು. ಇನ್ನು ಎರಡನೇದಾಗಿ ನೋಡ್ತಾ ಇದೀವಿ ನಾವು, ಎರಡನೇ ಸಭೆ 1946 ಡಿಸೆಂಬರ್ 11ರಂದು ನಡೀತದ. ಇವಾಗ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರಾಗ್ತಾರ. ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್. ಹಾಗಾದ್ರ ಈ ಬಾಬು ರಾಜೇಂದ್ರ ಪ್ರಸಾದ್ ಅವರು ಶಾಶ್ವತವಾಗಿರ್ತಕ್ಕಂಥ ಅಧ್ಯಕ್ಷರಾಗ್ತಾರ ಈ ಸಮಯದಲ್ಲಿ. ಅಂದ್ರೆ ನಮ್ಮ ಸಂವಿಧಾನ ಸಭೆ ಎರಡನೇ ಸಭೆ ನಡೀತಕ್ಕಂಥ ದಿನದಲ್ಲಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಏನ್ ಮಾಡ್ತಾರಪ್ಪ ಅಂದ್ರ ಈ ಸಮಯದಲ್ಲಿ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾರ ಅಂತೇಳಿ ನೋಡ್ತಾ ಇದ್ದೇವೆ. ಹಾಗಾದ್ರೆ ನೋಡುವಾಗ ಸಂವಿಧಾನದ ಸಭೆಯಲ್ಲಿ 299 ಮಂದಿ ಸದಸ್ಯರಿದ್ರು. ಯಾವಾಗ? ಸಂವಿಧಾನ ರಚನೆಯಾಗುವಂತ ಸಮಯದಲ್ಲಿ 299 ಜನ ಸದಸ್ಯರಿರ್ತಾರ. ಅಂದ್ರ 1946ರಲ್ಲಿ ಅದರ ಪ್ರಥಮ ಅಧಿವೇಶನ ಅಲ್ಲಿ ನಡೀತಿತ್ತು. 1946ರಲ್ಲಿ ಅದರ ಪ್ರಥಮ ಅಧಿವೇಶನ ನಡೀತದ. ಹಾಗಾದ್ರ ಸಂವಿಧಾನ ಸಭೆಯು ತನ್ನ ಕಾರ್ಯವನ್ನ ಚುರುಕುಗೊಳಿಸುವ ಉದ್ದೇಶದಿಂದ ಸುಮಾರು 22 ಸಮಿತಿಗಳನ್ನ ರಚಿಸ್ತದ. ಎಷ್ಟು ಸಮಿತಿಗಳು? ಸುಮಾರು 22 ಸಮಿತಿಗಳನ್ನ ಸಂವಿಧಾನ ರಚಿಸ್ತದ. ಅದರಲ್ಲಿ ಸಂವಿಧಾನದ ಕರಡು ಪ್ರತಿಯನ್ನ ಸಿದ್ಧಪಡಿಸಲು ಸಂವಿಧಾನ ಕರಡು ರಚನಾ ಸಮಿತಿಯನ್ನು ನೇಮಿಸ್ತಾರ. ಸಂವಿಧಾನ ಕರಡು ರಚನಾ ಸಮಿತಿ, ಕರಡು ರಚನಾ ಸಮಿತಿಯನ್ನ ನೇಮಿಸ್ತಾರ ನೋಡ್ರಿ. ಹಾಗಾದ್ರ ಈ ಸಮಿತಿಯ ಅಧ್ಯಕ್ಷರನ್ನಾಗಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು, ಇಲ್ಲ doctor B R Ambedkar ಅವರನ್ನ, ಡಾಕ್ಟರ್ BR Ambedkar ಅವರನ್ನ ಸಂವಿಧಾನದ ಕರಡು ರಚನಾ ಸಮಿತಿಯ ಅಧ್ಯಕ್ಷರನ್ನಾಗಿ ಏನ ಮಾಡ್ತದ ಅಂದ್ರ ನೇಮಕ ಮಾಡ್ತದ. ಡಾಕ್ಟರ್ BR Ambedkar ಅವರ ಅಧ್ಯಕ್ಷತೆಯಲ್ಲಿ ಈ ಸಂವಿಧಾನದ ಕರಡು ರಚನಾ ಸಮಿತಿ ರಚನೆ ಆಗ್ತದ. ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ಏನ್ ಮಾಡ್ತದಪ್ಪ ಅಂದ್ರೆ ಅಧ್ಯಕ್ಷತೆಯಲ್ಲಿ ಮೂಲಭೂತ ಹಕ್ಕುಗಳನ್ನ ಕುರಿತು ಒಂದು ಸಲಹಾ ಸಮಿತಿ, ಯಾರ ನೇತೃತ್ವದಲ್ಲಿ? ಸರ್ದಾರ್ ವಲ್ಲಭಭಾಯಿ ಪಟೇಲ್ ರವರ ನೇತೃತ್ವದಲ್ಲಿ ಅಧ್ಯಕ್ಷತೆಯಲ್ಲಿ ಮೂಲಭೂತ ಹಕ್ಕುಗಳ ಕುರಿತು ಸಲಹಾ ಸಮಿತಿ ಮತ್ತು JB Kripalani, JB Kripalani ಅವರ ಅಧ್ಯಕ್ಷತೆಯಲ್ಲಿ ಮೂಲಭೂತ ಹಕ್ಕುಗಳ ಉಪ ಸಮಿತಿ. ನೋಡ್ರಿ, ಹಿಂಗ ಹಲವು ಸಮಿತಿಗಳು ರಚನೆ ಆಗಿರ್ತಾವ. ಡಾಕ್ಟರ್ BR Ambedkar ಅವರ ನೇತೃತ್ವದಲ್ಲಿ ಸಂವಿಧಾನದ ಕರಡು ರಚನಾ ಸಮಿತಿ ಅಧ್ಯಕ್ಷತೆ ನಡೆದಾಗ, ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ಅಧ್ಯಕ್ಷತೆಯಲ್ಲಿ ಮೂಲಭೂತ ಹಕ್ಕುಗಳ ಒಂದು ಸಲಹಾ ಸಮಿತಿ, JB Kripalani ಅವರ ಅಧ್ಯಕ್ಷತೆಯಲ್ಲಿ ಮೂಲಭೂತ ಹಕ್ಕುಗಳ ಒಂದು ಉಪ ಸಮಿತಿ ಸೇರಿದಂತೆ ಹಲವು ಸಮಿತಿಗಳ ರಚನೆ ಮಾಡಲಾಗ್ತದ. ಅದರ ಜೊತೆಗೆ ರಾಜಕುಮಾರಿ ಅಮೃತ್ ಕೌರಿ, ಆನಂತರ ಲೀಲಾ ರಾಯ್, ಆನಂತರ ಮಾಲತಿ ಚೌಧರಿ, ಸರೋಜಿನಿ ನಾಯ್ಡು, ಹೌದಲ್ರಿ? ಅದೇ ರೀತಿಯಾಗಿ ಬೇಗಂ ಹಜ್ರತ್, ಅದೇ ರೀತಿಯಾಗಿ ವಿಜಯಲಕ್ಷ್ಮಿ ಪಂಡಿತ್, ದ್ರಾಕ್ಷಾಯಿಣಿ ವೇಲಾಯುಧನ ಸೇರಿದಂತೆ 15 ಮಂದಿ ಮಹಿಳಾ ಸದಸ್ಯರು, 15 ಮಂದಿ ಮಹಿಳಾ ಸದಸ್ಯರು ಏನು ಮಾಡ್ತಾರಪ್ಪ ಅಂದ್ರ ಈ ಸಂವಿಧಾನದ ರಚನಾ ಸಮಿತಿಯಲ್ಲಿ ಸೇರ್ತಾರ. ಇನ್ನೂ ಹಲವಾರು ಮಹಾನ್ ವ್ಯಕ್ತಿಗಳು. ಅದರಲ್ಲಿ ಏನಪ್ಪಾ ಅಂದ್ರ ಐಜಾಜ್ ರಸೂಲ್ ಅಂತಕ್ಕಂಥವ್ರು. ಒಟ್ಟಿನಲ್ಲಿ ಕೇಳ್ತಾರ ಪ್ರಶ್ನೆ, ಸಂವಿಧಾನದ ರಚನಾ ಸಮಿತಿಯಲ್ಲಿ ಎಷ್ಟು ಜನ ಮಹಿಳೆಯರು ಭಾಗವಹಿಸಿದರು? 15 ಜನ ಮಹಿಳೆಯರು ಭಾಗವಹಿಸಿದರು. ಅದರ ಜೊತೆಗೆ ನಮ್ಮ ಕರ್ನಾಟಕದವರಾಗಿರ್ತಕ್ಕಂಥ ಕೆಂಗಲ್ ಹನುಮಂತಯ್ಯನವರಾಗಿರ್ಬೋದು, ಎಸ್ ನಿಜಲಿಂಗಪ್ಪನವರಾಗಿರ್ಬೋದು, ಇವರೆಲ್ಲ ಸೇರಿದಂತೆ ಹಲವು ನಮ್ಮ ಕರ್ನಾಟಕದ ಸದಸ್ಯರು ಸಂವಿಧಾನದ ರಚನೆ ಸಭೆಯಲ್ಲಿ ಗಣನೀಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತಾರೆ ನೋಡಿ. ಈ ರೀತಿಯಾಗಿ ನಮ್ಮ ಸಂವಿಧಾನ ಅಂತಕ್ಕಂಥದ್ದು ಏನಾಗತ್ತಪ್ಪ ಅಂದ್ರ ವಿವಿಧ ರೀತಿಯಲ್ಲಿ ರಚನೆ ಆಗ್ಲಿಕ್ಕೆ ಮುಂದಾಗ್ತದ. ಗೊತ್ತಿರಬೇಕು ಏನಪ್ಪಾ ಅಂದ್ರ ಸದಸ್ಯರು ಸಂವಿಧಾನದ ಕರಡು ಪ್ರಕ್ರಿಯೆಯಲ್ಲಿ ಅಂದ್ರ ಪ್ರತಿಯನ್ನ ಪರಿಶೀಲಿಸಿ, ಸಂವಿಧಾನದ ಅಂದ್ರೆ ಸದಸ್ಯರು ಸಂವಿಧಾನದ ಕರಡು ಪ್ರತಿಯನ್ನ ಪರಿಶೀಲಿಸಿ 2473 ತಿದ್ದುಪಡಿಗಳನ್ನ ಸೂಚಿಸ್ತಾರ. ಎಷ್ಟು? 2473 ತಿದ್ದುಪಡಿಗಳನ್ನ ಯಾರು ಅಲ್ಲಿರ್ತಕ್ಕಂಥ ಸದಸ್ಯರು ಸಂವಿಧಾನದ ಕರಡು ಪ್ರತಿಯನ್ನ ಪರಿಶೀಲಿಸ್ತಾರ. ಪರಿಶೀಲಿಸಿ 2473 ತಿದ್ದುಪಡಿಗಳನ್ನ ಸೂಚಿಸ್ತಾರ. ಹಾಗಾದ್ರೆ ಕರಡು ಸಂವಿಧಾನ ಮತ್ತು ತಿದ್ದುಪಡಿಗಳನ್ನ ಸಂವಿಧಾನದ ಸಭೆಯಲ್ಲಿ ವಿವರವಾಗಿ ಚರ್ಚೆ ಮಾಡಲಾಗುತ್ತದೆ ಆ ಸಮಯದಲ್ಲಿ. ಹೀಗೆ ಸಂವಿಧಾನ ಅಂತಿಮ ರೂಪವನ್ನು ನೀಡಲು 2 ವರ್ಷ 11 ತಿಂಗಳು 18 ದಿನಗಳು ತೆಗೆದುಕೊಳ್ತದೆ. ಒಟ್ಟ ಸಂವಿಧಾನ ರಚನೆಯಾಗಬೇಕಾದ್ರೆ 2 ವರ್ಷ 11 ತಿಂಗಳು 18 ದಿನಗಳನ್ನ ತೆಗೆದುಕೊಳ್ಬೇಕಾಗ್ತದೆ ನೋಡ್ರಿ. ಎಷ್ಟು ಬಾರಿ ತಿದ್ದುಪಡಿ? 2473 ತಿದ್ದುಪಡಿ, ಹೌದಲ್ರಿ? ಅದೇ ರೀತಿಯಾಗಿ ಸರ್ದಾರ್ ವಲ್ಲಭಭಾಯಿ ಪಟೇಲ, JB Kripalani ಅವರ ನೇತೃತ್ವದಲ್ಲಿ ಏನಾಗ್ತೈತ್ರಿ? ಮೂಲಭೂತ ಹಕ್ಕುಗಳ ಸಲಹಾ ಸಮಿತಿ, ಮೂಲಭೂತ ಹಕ್ಕುಗಳ ಉಪ ಸಮಿತಿ ಅಂತಕ್ಕಂಥದ್ದು ರಚನೆ ಆಗ್ತದ. ಅಷ್ಟ ಅಲ್ಲದ ಈ ರೀತಿಯಾಗಿ ಸಂವಿಧಾನವನ್ನ ರಚನೆ ಮಾಡಿರ್ತಕ್ಕಂಥ ಡಾಕ್ಟರ್ BR Ambedkar sir ಅವರು 15/8/1947ರಿಂದ 15/8/1947ರಿಂದ ಡಾಕ್ಟರ್ BR Ambedkar sir ಅವರು 6/10/1951ರವರೆಗೆ, 1951ರವರೆಗೆ ಎಷ್ಟು? 6/10/1951ರವರೆಗೆ ಅವಧಿಯಲ್ಲಿ ಅವರು ದೇಶದ ಕಾನೂನು ಮಂತ್ರಿಗಳಾಗಿದ್ದರು ಅಂತಕ್ಕಂಥದ್ದು ಗೊತ್ತಿರಬೇಕು. 15/8/1947ರಿಂದ ಹಿಡಿದು 6/10/1951ರವರೆಗೆ ಡಾಕ್ಟರ್ BR Ambedkar sir ಅವರು ಏನಾಗಿರ್ತಾರಪ್ಪ ಅಂದ್ರೆ ಕಾನೂನು ಮಂತ್ರಿಗಳಾಗಿ ನಮ್ಮ ಸೇವೆಯನ್ನ ಮಾಡಿದರು ಅಂತೇಳಿ ನೋಡ್ತಾ ಇದ್ದೀವಿ. ಹಾಗಾಗಿ ಅಂಬೇಡ್ಕರ್ ಸರ್ ಅವರನ್ನ ನಾವು ಏನಂತ ಕರಿತಾ ಇದ್ದಪ್ಪ ಅಂದ್ರೆ ಸಂವಿಧಾನ ಶಿಲ್ಪಿ, ಸಂವಿಧಾನಕ್ಕೆ.